ಸಾಂಸ್ಕೃತಿಕ ನಗರಿಯಲ್ಲಿ ಮರುಕಳಿಸಿದ ಗತ ವೈಭವ, ಮದುವಣಗಿತ್ತಿಯಂತೆ ಸಿಂಗಾರಗೊಂಡ ಮೈಸೂರು ವಿಶ್ವವಿಖ್ಯಾತ ದಸರಾ ಕಣ್ತುಂಬಿಕೊಳ್ಳಲು ಬರುತ್ತಿದೆ ಜನಸಾಗರ. ಮೂಡಾ ಸಂಘರ್ಷದಲ್ಲಿ ಸಿದ್ದುಗೆ ದೋಸ್ತಿ ಬಲ, ಸಿಎಂ ಪರ ಬ್ಯಾಟ್ ಬೀಸಿದ ಜಿಟಿ ದೇವೇಗೌಡ, ಎಚ್ಡಿಕೆ ದೋಸ್ತಿಗಳ ವಿರುದ್ಧ ವಾಕ್ ಪ್ರಹಾರ. ಬಳ್ಳಾರಿ ಜೈಲಲ್ಲಿ ದಾಸನ ಕುಟುಂಬ ಸಮ್ಮಿಲನ, ಬಹುದಿನಗಳ ಬಳಿಕ ಮಗ ವಿನೇಶ್ಗೆ ತಂದೆಯ ದರ್ಶನ. ಇಂದು ಕೋರ್ಟ್ನಲ್ಲಿ ಜಾಮೀನು ಭವಿಷ್ಯ ತೀರ್ಮಾನ. ಅರಣ್ಯ ಇಲಾಖೆಯಿಂದ ಟ್ರೆಕ್ಕಿಂಗ್ ಪ್ರಿಯರಿಗೆ ಶಾಕ್, ಚಾರಣಕ್ಕೆ ಹೋಗುವಾಗ ಪ್ಲಾಸ್ಟಿಕ್ ಬಾಟಲ್ ಕ್ಯಾರಿ ಬ್ಯಾಗ್ಗೆ ನಿರ್ಬಂಧ, ನಿಯಮ ಉಲ್ಲಂಘನೆ ಮಾಡಿದರೆ ದಂಡ ಫೇಕ್. ಮಧ್ಯಪ್ರಾಚ್ಯದ ಮೇಲೆ ಯುದ್ಧ ಕಾರ್ಮೋಡ, ಇರಾನ್ ಮೇಲಿನ ಪ್ರತೀಕಾರಕ್ಕೆ ಕಾದು ಕುಳಿತ ಇಸ್ರೇಲ್ ಪಡೆ, ಶಿಯಾ ದೇಶದ ಮೇಲೆ ಬೀಳುತ್ತಾ ಬಾಂಬ್. ನಮಸ್ಕಾರ, ಶುಭೋದಯ. republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ನವರಾತ್ರಿಯ ಎರಡನೇ ದಿನ ಇವತ್ತು, ಎಲ್ರಿಗೂ ಶುಭವಾಗಲಿ. ಈಗ ಸುದ್ದಿಗಳನ್ನು ಗಮನಿಸೋಣ. ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ದಸರಾ ಉತ್ಸವ ಆರಂಭ ಆಗಿದೆ. ಇವತ್ತು ಅನೇಕ ಕಾರ್ಯಕ್ರಮಗಳು ನಡೆಯಲಿದ್ದು, ಮೈಸೂರು ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ನವರಾತ್ರಿಯ ಎರಡನೇ ದಿನ ಚಾಮುಂಡಿಗೆ ವಿಶೇಷ ಅಲಂಕಾರ ಹಾಗೂ ವಿಶೇಷ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮತ್ತೊಂದು ಕಡೆ ಮೈಸೂರು ದಸರಾ ವೈಭವದ ಸಂಭ್ರಮವನ್ನ ಪ್ರವಾಸಿಗರು, ಸಾರ್ವಜನಿಕರು ಕಣ್ತುಂಬಿಕೊಳ್ತಾ ಇದ್ದಾರೆ. ನಾಡಹಬ್ಬ ದಸರೆಗೆ ಅದ್ದೂರಿ ಚಾಲನೆ ಸಿಕ್ಕಿದೆ. ಇತ್ತ ಸಾಂಪ್ರದಾಯಿಕ ವೇದಿಕೆಯಲ್ಲೇ ದಳಪತಿಗಳ ವಿರುದ್ಧ ಜಿಟಿ ದೇವೇಗೌಡ ಗುಡುಗಿದ್ದಾರೆ. ಅಲ್ಲದೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಹಾಡಿ ಹೊಗಳಿದ್ದಾರೆ. ವೇದಿಕೆಯಲ್ಲೇ ಸಿದ್ದರಾಮಯ್ಯ ಚಾಮುಂಡಿ ದೇವಿಯ ವರಪುತ್ರ, ಸಿದ್ದರಾಮಯ್ಯ ಸರ್ಕಾರ ಐದು ವರ್ಷ ಇರುತ್ತೆ ಅಂತೆಲ್ಲ ಹಾಡಿ ಹೊಗಳಿದ್ದಾರೆ. ಇದು ದೋಸ್ತಿ ನಾಯಕರ ಕಣ್ಣು ಕೆಂಪಾಗಿಸಿದೆ.
ತಮಗೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಇವತ್ತೇನು ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿಯ ಕ್ಷೇತ್ರ, ಚಾಮುಂಡೇಶ್ವರಿಯ ವರಪುತ್ರರು ಕೂಡ ಹೌದು ಸಿದ್ದರಾಮಯ್ಯನವರು.
ಇತ್ತ ಮಂಗಳೂರಲ್ಲೂ ದಸರಾ ವೈಭವ ಆರಂಭ ಆಗಿದೆ. ಸಾಂಸ್ಕೃತಿಕ ನಗರಿಯಂತೆ ಕಡಲ ನಗರಿಯಲ್ಲೂ ದಸರಾ ಸಂಭ್ರಮ ಶುರುವಾಗಿದ್ದು, ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದಲ್ಲಿ ನವರಾತ್ರಿ ಮಹೋತ್ಸವ ಮಂಗಳೂರು ದಸರಾಕ್ಕೆ ವಿದ್ಯುಕ್ತ ಚಾಲನೆ ದೊರೆತಿದೆ. ಕಣ್ಮನ ಸೆಳೆಯುವ ದಸರಾ ದರ್ಬಾರ್ ಮಂಟಪ ಮಂಗಳೂರು ದಸರಾದ ಮತ್ತೊಂದು ವಿಶೇಷವಾಗಿದ್ದು, ದಶಾವತಾರದ ಕಲಾಕೃತಿಗಳು ಮಂಟಪದ ಕಂಬಗಳಲ್ಲಿ ರಾರಾಜಿಸ್ತಾ ಇವೆ.